ಭಜನೆ ಅನ್ನುವಂಥದ್ದು ಒಂದು ವಿಶೇಷವಾದಂತಹ ಕಾರ್ಯಾಗಾರ dharmasthala ಕ್ಷೇತ್ರದಲ್ಲಿ ನಡೆಯುವಂಥದ್ದು. ವಿಶೇಷವಾಗಿ ಇದು ಎಲ್ಲೂ ಇಲ್ಲ. ಭಜನೆಗೋಸ್ಕರವಾಗಿ ಭಜನೆಯ ಅನೇಕ ಪ್ರಕಾರಗಳನ್ನ ಇಲ್ಲಿ ಒಟ್ಟು ಸೇರಿಸಿಕೊಂಡು ಆ ಮೂಲಕವಾಗಿ ಒಬ್ಬ ಭಜಕನನ್ನ ತಯಾರು ಮಾಡುವಂತಹ ಕಾರ್ಯಕ್ರಮ. ಒಬ್ಬ ಭಜಕ ನಿರ್ಮಾಣ ಆಗಬೇಕು ಅಂತಾದ್ರೆ ಅವನ ಸಂಸ್ಕಾರ ಸಂಸ್ಕೃತಿಗೆ ಯಾವುದೆಲ್ಲ ಆಧಾರವಾಗಿ ಬೇಕು ಅದನ್ನೆಲ್ಲ ಇಲ್ಲಿ ಕಲಿಸಿಕೊಡುವಂತಹ ವಿಶೇಷವಾದಂತಹ ತರಬೇತಿ ಇಲ್ಲಿ ನಡೀತದೆ. ಭಜನೆಗೆ ತಾಳ ಇದ್ರೇನೆ ಆ ಒಬ್ಬ ಪರಿಪೂರ್ಣವಾದಂತಹ ಭಜಕ ಅಂತ ಕರೆಸಿಕೊಳ್ಳಿಕ್ಕೆ ಸಾಧ್ಯ. ಮತ್ತೆ ರಾಗ ತಾಳಗಳ ಬಗ್ಗೆ ಆ ಜ್ಞಾನವನ್ನ ಕೊಡ್ತಾ ಇದ್ದೇವೆ.
ಶ್ರೀ ಕ್ಷೇತ್ರ dharmasthala ದಲ್ಲಿ 27ನೇ ವರ್ಷದ ಭಜನಾ ತರಬೇತಿ ಕಮ್ಮಟ ಆಗ್ತಾ ಇದೆ. ಅನೇಕ ಮಂದಿ ಒಳ್ಳೊಳ್ಳೆ ಗಾಯಕರು ಬಂದು ಇಲ್ಲಿ ಉಪನ್ಯಾಸ ಕೊಡ್ತಾ ಜೊತೆಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಒಬ್ರು ಕಾಸರಗೋಡಿನ ರಾಮಕೃಷ್ಣ ಕಾಟುಕುಕ್ಕೆ ಅವರು. ಸೊ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸೊ ಇವತ್ತಿನ ತರಬೇತಿಯಲ್ಲಿ ನೀವು ಕೂಡ ಮುಖ್ಯ ಪಾತ್ರಧಾರಿ. ಈ ಒಂದು ಭಜನೆ ಕಮ್ಮಟ ಬಗ್ಗೆ ಫಸ್ಟ್ ನಿಮ್ಮ ಒಂದು ಅನುಭವ ಜೊತೆಗೆ ಇದರ ಬಗ್ಗೆ ನಿಮ್ಮ ಒಂದು ಮಾತು ಏನು ಅಂತ?
ಭಜನೆ ಅನ್ನುವಂಥದ್ದು ಒಂದು ವಿಶೇಷವಾದಂತಹ ಕಾರ್ಯಾಗಾರ dharmasthala ಕ್ಷೇತ್ರದಲ್ಲಿ ನಡೆಯುವಂಥದ್ದು. ವಿಶೇಷವಾಗಿ ಇದು ಎಲ್ಲೂ ಇಲ್ಲ ಈ ತರದ ಒಂದು ಕಮ್ಮಟ, ಅಂದ್ರೆ ಕಾರ್ಯಾಗಾರ. ಭಜನೆಗೋಸ್ಕರವಾಗಿ ಭಜನೆಯ ಅನೇಕ ಪ್ರಕಾರಗಳನ್ನ ಇಲ್ಲಿ ಒಟ್ಟು ಸೇರಿಸಿಕೊಂಡು ಆ ಮೂಲಕವಾಗಿ ಒಬ್ಬ ಭಜಕನನ್ನ ತಯಾರು ಮಾಡುವಂತಹ ಕಾರ್ಯಕ್ರಮ ಇಲ್ಲಿ ಪೂಜ್ಯ ಕಾವಂದರು ಹಾಗೂ ಈ ಒಂದು ಪದಾಧಿಕಾರಿಗಳು, ಕಮ್ಮಟದ ಪದಾಧಿಕಾರಿಗಳು ಸೇರಿಕೊಂಡು ಮಾಡುವಂತಹ ಒಂದು ಅವಿರತವಾದಂತಹ ಒಂದು ಶ್ರಮ ಇದರಲ್ಲಿ ಅಡಗಿದೆ. ಹಾಗಾಗಿ ಇದು 27ನೇ ವರ್ಷಕ್ಕೆ ಬಂದು ತಲುಪಿದೆ. ಭಜನೆ ಅಂದ್ರೆ ಕೇವಲ ಭಜನೆ ಹೇಳಿಕೊಡೋದು ಮಾತ್ರ ಅಲ್ಲ, ಭಜನೆಗೆ ಪೂರಕವಾಗಿ ಏನೆಲ್ಲ ಒಬ್ಬ ಭಜಕ ನಿರ್ಮಾಣ ಆಗಬೇಕು ಅಂತಾದ್ರೆ ಅವನ ಸಂಸ್ಕಾರ ಸಂಸ್ಕೃತಿಗೆ ಯಾವುದೆಲ್ಲ ಆಧಾರವಾಗಿ ಬೇಕು ಅದನ್ನೆಲ್ಲ ಇಲ್ಲಿ ಕಲಿಸಿಕೊಡುವಂತಹ ವಿಶೇಷವಾದಂತಹ ತರಬೇತಿ ಇಲ್ಲಿ ನಡೀತದೆ. 7 ದಿವಸದವರೆಗಿನ ಒಂದು ಶಿಬಿರ. ಅನೇಕ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ಭಜಕರನ್ನ ಇಲ್ಲಿ ಕರೆಸಿಕೊಂಡು ಆ ಮೂಲಕವಾಗಿ ಅವರನ್ನ ಉತ್ತಮವಾದಂತಹ ನಾಯಕನನ್ನಾಗಿ ರೂಪೀಕರಣ ಮಾಡಿಸಿ ಕಳಿಸುವಂತ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಭಜನೆಗೆ ಕಲಿಯುಗದಲ್ಲಿ ಅತ್ಯಂತ ಮಹತ್ತರವಾದ ಸ್ಥಾನ ಇದೆ. ನಮ್ಮ ಪ್ರಥಮ ಆದ್ಯತೆಯೇ ಭಜನೆ, ನಾಮಸ್ಮರಣೆಯನ್ನ ಮಾಡಬೇಕು. ನಾಮ ಕಲಿಯುಗದಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು ರಂಗ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಉದ್ಧಾರಕ್ಕೆ ನಾವೇ ಕಾರಣರು, ಬೇರೆ ಯಾರೂ ಅಲ್ಲ. ಹಾಗೆ ನಮ್ಮ ಉದ್ಧಾರ ಇಂತಹ ಭಗವಂತನ ಸ್ತುತಿಯೊಂದಿಗೆ ಅಡಗಿದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಹಾಗೆ ಈ ಭಜನೆಗೆ ಮುಕ್ತವಾಗಿ ಭಕ್ತಿ ಬೇಕಾದ್ದು. ಭಕ್ತಿ ಅಂತ ಹೇಳಿದ್ರೆ ಎಲ್ಲ ಸಕಲ ಅಣು ರೇಣು ತೃಣ ಕಾಷ್ಟಗಳಲ್ಲಿ ನಾವು ಪ್ರೀತಿ ಮತ್ತೆ ಗೌರವವನ್ನ ನಮ್ಮದಾಗಿಸಿಕೊಂಡಾಗ ಭಗವಂತ ನಮ್ಮ ಹತ್ತಿರಕ್ಕೆ ಬಂದು ನಮ್ಮಲ್ಲಿರ್ತಕ್ಕಂತಹ ಎಲ್ಲ ನೋವುಗಳಲ್ಲಿ ಸ್ಪಂದಿಸ್ತಾನೆ, ನಲಿವುಗಳಲ್ಲಿ ಇರ್ತಾನೆ. ಜೊತೆಗೆ ಆರೋಗ್ಯ, ಮುಖ್ಯವಾಗಿ ನಮಗೆ ಈ ಭಜನೆಯಿಂದ ಸಿಗುವಂಥದ್ದು ಆರೋಗ್ಯ, ಅದನ್ನು ಕೊಡುವಂತಹ ಒಂದು ಪ್ರಕ್ರಿಯೆ ಈ ಭಜನಾ ಕಮ್ಮಟದಲ್ಲಿ ನಡೀತದೆ. ಉತ್ತಮವಾದ ಸಂಸ್ಕಾರ ಇದು ಸಿಗ್ಲೇಬೇಕಾದ್ದು, ಆಗ್ಲೇಬೇಕಾದ್ದು, ಅದನ್ನ dharmasthala ದಿಂದ ಮಾಡಿಸಿಕೊಡ್ತಾ ಇದ್ದಾರೆ ಅನ್ನುವಂಥದ್ದೇ ನಮಗೆ ತುಂಬಾ ಸಂತೋಷ. ಎಲ್ಲರೂ ಈ ಭಜನೆಯಲ್ಲಿ ಭಾಗವಹಿಸಿಕೊಂಡು ಭಗವಂತನ ಸೇವೆಗೆ ಎಲ್ಲರೂ ಕೂಡ ಪಾತ್ರರಾಗಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತೇವೆ.
ನೀವೊಬ್ರು ಶ್ರೇಷ್ಠ ಗಾಯಕರು, ಅದ್ಭುತ ಭಜನೆಕಾರರು ಕೂಡ ಹೌದು.
ಇಲ್ಲಿ ಈಗ ಅನೇಕ ಮಂದಿ ಯುವ ಪೀಳಿಗೆ ಕೂಡ ಇದೆ. ಸೊ ನಿಮ್ಮ ಆ ಅವಧಿಯಲ್ಲಿ ಭಜನೆಗೆ ನೀವು ಎಲ್ಲ ಎಷ್ಟು ಕಷ್ಟ ಪಡ್ತಾ ಇದ್ರಿ? ಆ ಅವಧಿ ಮತ್ತೆ ಈ ಅವಧಿ ಕಂಪೇರ್ ಮಾಡಿದಾಗ ಯುವ ಪೀಳಿಗೆ ನೀವು ಕೊಡುವಂತ ಒಂದು ಮಾತು, ಸಂದೇಶ ಏನು ಅಂತ?
ಖಂಡಿತವಾಗಿ ಭಜನೆ ಹಾಡುವುದಷ್ಟು ಸುಲಭವಲ್ಲ. ಹಿಂದಿನ ಸಂಪ್ರದಾಯದ ಒಂದು ಆ ಕೊಂಡಿಯಲ್ಲಿ ನಾವು ಬಂದಿದ್ರೆ ಹಾಡ್ಲಿಕ್ಕೆ ಸುಲಭ. ಆದ್ರೆ ಇಲ್ಲಿ ಬರ್ತಕ್ಕಂಥವ್ರು ಭಜನೆಯ ಗಂಧ ಗಾಳಿ ಗೊತ್ತಿರೋದಿಲ್ಲ ಅವರಿಗೆ. ಅವರು ಹೊಸಬರಾಗಿ ಬರ್ತಾ ಇದ್ದಾರೆ. ಆದ್ರೆ ತುಂಬಾ ಶ್ರಮ ವಹಿಸ್ತಾರೆ. ಆದ್ರೆ ನಾವು ಕೊಡಬೇಕಾದ್ದು ತುಂಬಾ ಇದೆ ಅವರಿಗೆ. ಮೂಲ ಭಜನೆಯ ಮೂಲ ಏನು, ಭಜನೆಗೆ ರಾಗ, ತಾಳ, ಅದರ ಸಾಹಿತ್ಯ, ಅದನ್ನೆಲ್ಲ ಮನದಟ್ಟು ಮಾಡಿಕೊಡ್ತೇವೆ. ಪ್ರತಿಯೊಬ್ಬರಲ್ಲಿ ಕೂಡ ನಾವು ತಾಳದ ಬಗ್ಗೆ ಜಾಗೃತಿಯನ್ನ ಕೊಡ್ತೇವೆ. ನಾವು ತಾಳವೇ ಮುಖ್ಯ ಭಜನೆಗೆ. ತಾಳ ಇದ್ರೇನೆ ಆ ಒಬ್ಬ ಪರಿಪೂರ್ಣವಾದಂತ ಭಜಕ ಅಂತ ಕರೆಸಿಕೊಳ್ಳಿಕ್ಕೆ ಸಾಧ್ಯ. ಮತ್ತೆ ರಾಗ ತಾಳಗಳ ಬಗ್ಗೆ ಆ ಜ್ಞಾನವನ್ನ ಕೊಡ್ತಾ ಇದ್ದೇವೆ. ಆ ಮೂಲಕವಾಗಿ ಉತ್ತಮ ಸಾಹಿತ್ಯವನ್ನೇ ಆಯ್ದುಕೊಂಡು ಭಜನೆ ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಆದ್ರೆ ತುಂಬಾ ಬದಲಾವಣೆಗಳು ಆಗಿದೆ. ಈ dharmasthala ದ ಕಮ್ಮಟದಿಂದಾಗಿ ಅನೇಕ ಭಜನಾರ್ಥಿಗಳು ಉತ್ತಮವಾಗಿ ಅದನ್ನ ಅನುಭವಿಸಿಕೊಂಡು ಹಾಡ್ತಾ ಇದ್ದಾರೆ. ಆ ಬದಲಾವಣೆಯನ್ನ ಕಂಡುಕೊಳ್ತಾ ಇದ್ದೇವೆ. ಶ್ರಮ ಇದೆ. ಶ್ರಮ ಎಲ್ಲಾ ಗಾಯಕರಿಗೆ ಆಗ್ಲಿ ಅಥವಾ ಭಜನೆ ಕಲಿಸಿಕೊಡುವವರು, ಕಲಿಸಿಕೊಡುವುದು ಸುಲಭ, ಕಲಿಯುವುದು ಕಷ್ಟ. ಹಾಗಾಗಿ ಇವರು ಕಲಿತಾ ಇದ್ದಾರಲ್ಲ, ಅದಕ್ಕೋಸ್ಕರ ನಮ್ಮ ಶ್ರಮ ಏನೂ ಅಲ್ಲ. ಹಾಗಾಗಿ ನಾವು ಖಂಡಿತವಾಗಿ ನಾವು ಕಲ್ತದ್ರಿಂದ ಅದನ್ನು ಹಾಡಿಕೊಡ್ಲಿಕ್ಕೆ ಅನುಕೂಲ. ಆದ್ರೆ ಅವರನ್ನು ಕಲಿಸುವುದು ದೊಡ್ಡ ಸಾಮರ್ಥ್ಯ. ಆದ್ರೆ ಆ ಪ್ರಯತ್ನದಲ್ಲಿ ಅವರೆಲ್ಲ ತೊಡಗಿಸಿಕೊಳ್ತಾರೆ. ಇದು dharmasthala ದ ಶ್ರೀಮಂತಿಕೆ ಅಂತ ಹೇಳ್ಬಹುದು. dharmasthala ಕ್ಷೇತ್ರ ಭಜನೆ ಅನ್ನುವಂಥದ್ದು ಇದು ಒಂದು ಅಚ್ಚಾಗಿದೆ ಇವತ್ತು ನಾಡಿನಾದ್ಯಂತ. ಹಾಗಾಗಿ ಅಂತಹ ಭಜನೆಗೆ ಕಲಿಬೇಕು. ನಾವು ಇಲ್ಲಿ ಬಂದು ನಮ್ಮ ಸಮಯವನ್ನ ವ್ಯರ್ಥ ಮಾಡಬಾರ್ದು, ಕಾಲದ ಸಾರ್ಥಕತೆಯನ್ನ ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಬಂದು ಭಜನೆ ಕಲಿತಾ ಇದ್ದಾರೆ. ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ನಾವೆಲ್ಲರೂ ಸಹಕಾರ ಕೊಡ್ತಾ ಇದ್ದೇವೆ. ಖಂಡಿತವಾಗಿ ಉತ್ತಮ ಉತ್ತಮವಾದಂತಹ ಭಜನಾ ತಂಡಗಳು, ಭಜನಾರ್ಥಿಗಳು ರೂಪೀಕರಣಗೊಳ್ತಾ ಇದ್ದಾರೆ ಅನ್ನೋದು ನಮಗೆ ತುಂಬಾ ಸಂತೋಷದ ವಿಷಯ.
Okay sir, thank you.
ಧನ್ಯವಾದ.
ಅವ್ರು ಆಗ್ಲೇ ಹೇಳ್ತಿದ್ರು, ಭಜನೆ ನಾವು ಹೇಳೋದು ಮುಖ್ಯ ಅಲ್ಲ, ಅದಕ್ಕೆ ಪಾರ್ಟಿಸಿಪೇಟ್ ಮಾಡುವಂತವ್ರು ಬಹಳ ಮುಖ್ಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಂತ ಶ್ರಮ ಕಂಡು ಬರ್ತಿರೋ ಮಾತನ್ನ ಕೂಡ ಇವರು ಹೇಳ್ತಾ ಇದ್ದಾರೆ. ಆಯ್ತಷ್ಟು ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.